Hi hello friends, Asha Manju vlogsಗೆ welcome. Friends, ನನ್ನ ವಿಡಿಯೋನ ನೋಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ಯಾರ್ಯಾರು ಮಾಡಿದ್ದೀರೋ ಅವರಿಗೆಲ್ಲರಿಗೂ ತುಂಬ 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 thanks ಅಂತ ಹೇಳಿ ನಾನೊಂದು ವಿಡಿಯೋ ಮಾಡಾಕ್ತಾ ಇದ್ದೀನಿ. ಜಸ್ಟ್ ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ.
ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ, ಫಾಲೋ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ. All the best.
Thank you so much friends. Friends, ಇದು ನಾಗರ ಪಂಚಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಕಸ ಎಲ್ಲ ಗುಡಿಸಿ, ಮನೆಯೆಲ್ಲ ಒರೆಸಿ, ನಂತರ ನಾನು ಪಾತ್ರೆ ಎಲ್ಲ ಉಜ್ಜಿ ಮತ್ತು ನಾನು ಡ್ಯೂಟಿಗೆ ರೆಡಿಯಾಗಿ ಹೋಗಬೇಕು. ಮನೇಲೆಲ್ಲ ಥರನೂ ಪೂಜೆ ಎಲ್ಲ ಮಾಡಿ ಮುಗಿಸಿ ಹೋಗಬೇಕು. ಅದರದ್ದೇ ವ್ಲಾಗ್ ಆಗಿರುತ್ತೆ ಇವತ್ತು. ನೋಡಿ, ಇಷ್ಟೆಲ್ಲ ಪಾತ್ರೆ ಇರುತ್ತೆ, ಇಷ್ಟೆಲ್ಲ ಉಜ್ಜಿ ನಾನು ಗ್ಯಾಸೆಲ್ಲ ಕ್ಲೀನ್ ಮಾಡಿ ನಂತರ ಸ್ನಾನ ಮಾಡಿ ಬಂದು ದೇವ್ರಿಗೆ ಎಲ್ಲ ಏನು ಅಲಂಕಾರ ಮಾಡಬೇಕು ಎಲ್ಲನೂ ಮಾಡ್ತಾಯಿದ್ದೀನಿ. ಜಸ್ಟ್ ಸಿಂಪಲಾಗೇ ಮಾಡ್ತಾಯಿರೋದು, ಗ್ರ್ಯಾಂಡಾಗೆಲ್ಲ ಏನು ಮಾಡೋಕ್ಕೋಗಲ್ಲ. ಹಬ್ಬ ಅಂತ ಏನಾದರೂ ಇದ್ದರೆ ಮಾತ್ರ ನಾನು ಜಾಸ್ತಿ ಫ್ಲವರ್ಸ್ ಎಲ್ಲ ಇಟ್ಟು ಎಲ್ಲ ಪೂಜೆ ಎಲ್ಲ ಮಾಡೋದು. ಇಲ್ಲ ಅಂತಂದರೆ ದೇವ್ರಿಗೆ ಫ್ರೆಶ್ ಆಗಿರೋದು ಹೂವು ಇಡಬೇಕಷ್ಟೇ. ಆ ಥರನೇ ಇಡಬೇಕು, ಈ ಥರನೇ ಇಡಬೇಕು, ಫುಲ್ಲು ಇದು ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ಕಳಶಕ್ಕೆಲ್ಲ ಯಾವ್ಯಾವ ರೀತಿ ರೆಡಿ ಮಾಡ್ಕೋಬೇಕು ಎಲ್ಲನೂ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ಇದು ತುಂಬ ಲೆಂತಿ ಇದೆ ವಿಡಿಯೋ, ಅದಕ್ಕೆ ನಾನು ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ವಿಡಿಯೋ ಥರ ಆಗ್ತಿದೆ ನೋಡಿ. ಈ ರೀತಿ ನಾನು ಕಳಶ ರೆಡಿ ಮಾಡ್ಕೊಳ್ತೀನಿ. ಕಳಶ ರೆಡಿ ಮಾಡ್ಕೊಂಡು ಎಲ್ಲ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ. ಎಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿಟ್ಕೊಂಡು, ಇವತ್ತು ನಾಗರ ಪಂಚಮಿ ಇರೋದ್ರಿಂದ ಎಲ್ಲ ಥರನೂ ಕ್ಲೀನಾಗಿ ಎಲ್ಲ ಮಾಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ನಾನು ಮತ್ತೆ ಡ್ಯೂಟಿಗೆ ಹೋಗಬೇಕು. ಇವತ್ತು ನನಗೆ ರಜಾ ಇಲ್ಲ. ಇಷ್ಟೆಲ್ಲ ಮಾಡಿ ನಾನು ಒಂಬತ್ತುವರೆಗೆಲ್ಲ ನಾನು ಬೆಳಗ್ಗೆನೇ ಡ್ಯೂಟಿಗೆ ಹೊರಡಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಇರುತ್ತೆ ನನ್ನ ಪೂಜೆ ಡೈಲಿ. ಈ ಥರ ದೀಪ ಎಲ್ಲ ಹಚ್ಚಿ ಇಷ್ಟೆಲ್ಲ ಬೆಳಗ್ಗೆ ಟೈಮಲ್ಲಿ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ ಫ್ರೆಂಡ್ಸ್. ಬೆಳಗ್ಗೆನೇ ಒಂಬತ್ತುವರೆಗೆಲ್ಲ ನನಗೆ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ. ಪೂಜೆ ಟೈಮಲ್ಲಿ ಮೀಟಿಂಗ್ ಅಟೆಂಡ್ ಆಗೋದು ಇಲ್ಲ ನಾನು ಪೂಜೆ ಮಾಡೋದು ಅನ್ನೋ ಥರ ಫುಲ್ಲು ಗಡಿಬಿಡಿ ಗಡಿಬಿಡಿ ಥರ ಇರುತ್ತೆ. ಆದ್ರೂ ನಾನು ಮಾಡಲೇಬೇಕಂತೇಳಿ ಬೆಳಗ್ಗೆನೇ ಎಲ್ಲ ಎಲ್ಲ ರೀತಿ ಪೂಜೆ ಮಾಡೇ ಮಾಡ್ತೀನಿ ನಾನು. ಮಾಡ್ದಿರ ಹೋದರೆ ಒಂಥರ ಸಮಾಧಾನನೇ ಅನಿಸಲ್ಲ, ಏನೋ ಒಂಥರ ಏನೋ ಕಳ್ಕೊಂಡಿದ್ದೀನೇನೋ ಅನ್ನೋ ರೀತಿ ಫೀಲ್ ಆಗ್ತಿರುತ್ತೆ ನನಗೆ. ಆಮೇಲೆ ಆನ್ the way ಹೋಗ್ತಾ ನನಗೆ ದೇವಸ್ಥಾನ ಸಿಕ್ತು, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸಿಕ್ತು. ನನಗೆ ತುಂಬ ಖುಷಿ ಆಯಿತು ದೇವ್ರ ದರ್ಶನ ಮಾಡೋದಕ್ಕೆ. ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್ ಅಲಂಕಾರ ಅಂತಂದರೆ, ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಕಾಣಿಸ್ತಿಲ್ಲ ಅಂದ್ಕೊತೀನಿ. ಇಲ್ಲೇ ನಾಗಪ್ಪ ಮತ್ತು ನಾಗಮ್ಮ ಇಬ್ಬರದು ವಿಗ್ರಹ ಇತ್ತು. ಅಲ್ಲೇ ಹೋಗಿ ನಾನು ಕೈ ಮುಕ್ಕೊಂಡು ದರ್ಶನ ಮಾಡಿಕೊಂಡು ಹೊರಟೆ. ನೋಡಿ, ಶನಿವಾರ ಶ್ರಾವಣ ಯಾರು ಮಾಡ್ತಾರೆ ಅವರಿಗೆಲ್ಲರಿಗೂ ಇದೇನೋ ವಿಶೇಷ ಪೂಜೆ ಅಂತೇಳಿ ಹಾಕಿದ್ದಾರೆ ಫ್ರೆಂಡ್ಸ್. ನಂತರ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದೆ ಫ್ರೆಂಡ್ಸ್. ಮನೆಗೆ ಬರೋಷ್ಟೊತ್ತಿಗೆ ನೋಡಿ ಇವ್ನು ಯಾವ ಥರ ಕೋತಿ ಚೇಷ್ಟೆ ಮಾಡ್ತಾ ಇದ್ದಾನೆ ಅಂತೇಳಿ.
ಸಂಜೆ ಮತ್ತೆ ದೀಪ ಹಚ್ಚಬೇಕಂತೇಳಿ ಮತ್ತೆ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಸಂಜೆನೂ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಮನೇಲಿ ಪೂಜೆ ಮುಗಿಸಿ ಮತ್ತೆ ಹುತ್ತಕ್ಕೆ ಹಾಲು ಬಿಡೋಣ ಅಂತೇಳಿ ಹೋಗಿದ್ದೆ ಫ್ರೆಂಡ್ಸ್. ಹೋಗಿ ನೋಡಿ ಈ ಥರ ಎಲ್ಲ ಪೂಜೆ ಮಾಡಿ ಮುಗಿಸ್ಕೊಂಡು ಬಂದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.